ಬೇಕಾ ಮತ್ತ?
ಅಪ್ಪಿ, ನೀವು ಬರೇ 3 ಮಂದಿ ಇರ್ತೀರಿ, ನಾವು 9 ಮಂದಿ ಇರ್ತೀವಿ ಅದ್ರಾಗ.
ಹಾ. ನೋಡ್ರಿ, ನೀವು ಇಲ್ಲೇ ತಿಳ್ಕೊಂಡ್ಬಿಡ್ರಿ, ನೀವು 9 ಮಂದಿ, ನಾವು 3 ಜನ ಸಾಕ್ ನಿಮ್ಗ.
ಸಾಕು, ಮತ್ತ ಹರಿದ್ ಹಂಚ್ಕೊಂತೀವಿ ಅದ್ರಾಗ.
ಏನ್ ಅನ್ಸ್ಕೋತೆ ನೀ? ಏನ
ಪಾತ್ರ ಏ ಪಾತ್ರ ಓ ಅಣ್ಣ, ಪಾತ್ರ ಓ.
ಡಬಲ್ ಮೀನಿಂಗ್ ತಿಳ್ಕೊಬೇಡ್ರಿ, ಪಾತ್ರ ಅದು ಗ್ಯಾಪ್ ಕೊಡ್ತಾನ ಅವ.
ಇವ ನೀ ಪಾತ್ರ ಅದ ನಾ ಹರಿದ್ ಹಂಚ್ತೀನಿ ಅಂತಲೇ ಇವತ್ತು ಉದ್ದ ಬಾಯ್ ತೆಗ್ದ ನೋಡಿ, ಎಷ್ಟು ಬಾರಿ ಏಟ ನೀ ಅಲ್ಲ, ನಾ ಇಲ್ಲಿ ಗೊತ್ತ ನೋಡಿ. ಏ ಅಣ್ಣ, ಎಬಸ್ರ ಅಣ್ಣ, ನಮ್ಮ ಮಕ್ಕೊಳಕ್ ಬಂದನ್ನ ಎಬಸ್ರ ಅವ್ನ ಮ್ಯಾಕ.
ಅಣ್ಣ.
ಏ ಅಣ್ಣ, ಬಿಡ್ರಿ ಬಿಡ್ರಿ, ಅದು ಡೀಸೆಲ್ ಲೀಕ್ ಆಗೈತ್ ಬಿಡ್ರಿ. ಇಲ್ಲಿ ವ್ಯವಹಾರ ನಿನಗೇನೋ ಗೊತ್ತಿಲ್ಲ ಅನ್ಸುತ್ತ.
ಹೆಂಗ?
ಅವನವನು ಹುಲಿ ಬಂದ್ರ ಕದ ಹಾಕ್ತಾರ, ಅದ ಇಲಿ ಬಂದ್ರ ಮನೆ ಅಡ್ಡಾಡೆ ಬಿಡ್ತಾರ ನೋಡಿ.
ಯಾಕ?
ಇಲ್ಲ ನಾ ಇಲಿ ಬರ್ತೈತಿ ಅಂದ್ರೆ ಹಿಂಗ್ ಜಪ್ಪು ಸುಮ್ ಕುಂದಿರ್ತಾರ. ಅಟ್ಟ ಅಲರ್ಟ್ ಆಗಿರ್ತೀವಿ ನಾವು, ತಿಳ್ಕೊ. ಇಲಿ ಅಂದ್ರ ಟಗರ್ ತಿಳಿಬೇಡ.
ಹೌದ್, ಇಲಿ ಇಲಿನೇ ಬಿಡ್ರಿ, ಹುಲಿ ಹುಲಿನೇ, ಅದನ್ನೇನ.
ಎತ್ತು ನಿನ್ನ ಗಾಂಡಿವ
ಏನಣ್ಣ?
ಅಲ್ಲೇ ಕಡಿ ನೋಯನ ಊರವರೆಗೆ ಬೇಡ ಬೇಡ.
ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ ಜೋರ ಚಪ್ಪಳೆ. ನಾ ಈಗ ಯಾದಿ ಮ್ಯಾಗ ಶಾದಿ ಆಡವ.
ಓಕೆ.
ಅದಕ್ಕೇನ ಪೂರ್ವ ಲವ್ ಸ್ಟೋರಿ ಯಾರ್ದು ನಂದ? ಯಾಕ ನಿಮ್ದು ಹೇಳ್ಬೇಕು? ಬರೇ ನಂದ ಕೇಳ್ತಿರಲ್ಲ, ನಿಮ್ದು ಅಂದ್ರೆ ಹೇಳ್ತಿರನ? ನಂದ ಹೆಂಗಾಗೈತಿ ನಿಂದು ಹಂಗ? ಜೀವನದಾಗ ಹಂಗಾಗತ್ತದ, ತಲೆ ಕೆಡಿಸೋಬೇಡ. ಅಕ್ಕ ಹೋದ್ರ ತಂಗಿ ಸಿಗುತ್ತಾಳ, ಆದ್ರ ತಂದೆ ತಾಯಿಗೆ ಹೊಳ್ಳಿ ನೀವು ಸಿಗುದಿಲ್ಲ. ಹಾ ಸಿಂಗ ಅಣ್ಣ ಏನ ಅಂತ ನೋಡಲ್ಲಿ, ಅವ್ರ ಅಲ್ಲಾಗ ಸಿಂಗ ಹಾಕ್ಯಾರಂತ ಮುಂಜಾನೆ ನೀವು ಸಿಂಗಾರ. ನಾನು ಒಬ್ಬ ಮಗನ ತಂದೆಗೇನಿ, ಆದ್ರೆ ಇವತ್ತು ಆಕಿ ಮ್ಯಾಗ ಇಟ್ಟಿರುವಂತ ಗೌರವ ಹಂಗೈತಿ. ಇವತ್ತಿಗೂ ಕಷ್ಟ ಐತೆ ಅಂತ ಬಂದ್ರ ನಾನು ಕಾರ್ ಮಾರಿದ ಆಕಿಗೆ ಹೆಲ್ಪ್ ಮಾಡ್ತೀನಿ. ನಾವು ಅತ್ತ ನೀ ಎತ್ತಿನ ಯಾರು ನಾವು ಲವ್ ಮಾಡಾಕ.
ಕಬ್ಬಿನ ಪಡ ಗಾಪ್ ಕೊಂಡ್ರೋ ನೀನ್ ನಾವು
ಏ
ಬಾಯ್ ಸೋದಿಲ್ಲ ಸೋದಿಲ್ಲ ಸೋದಿಲ್ಲ. ಮತ್ತ ಅದಕ್ಕೂ ಡಿಜೆ ಮಾಡ್ತಾರ ಹುಡುಗರ. ಆಕ್ಚುಲಿ ಆಕಿನ ಅಟ್ಟ ಚಟಿಗೆ ಒಯ್ಬೇಕು ಮಾಡಿ ಇನ್ ನಿನ್ನೂ ಒಯ್ತನ. ಹಾ, ಅಲ್ಲ ನನಗ್ ಉದ್ರಿ ಕೊಟ್ಟಾನ ಅನ್ಬೇಕ.
ಮಾಮ, ನಾನು ತಗೊಂಡು ಹೋಗಿ ಕೋಲಾಟ ಆಡವನ,
ಹಾ, ಹಂಗಲ್ಲ, ಅವ 100 ರೂಪಾಯಿದಾಗ ಇಬ್ರಿಗೂ ಬುಕ್ ಮಾಡ್ಯಾನ ಅವಾಗ. ಹಾ.
ಅದನ್ನ ನೆನಸ್ಬಿಡ್ಬಿಡು ಅಲ್ಲಿ. ಇಲ್ಲೊಂದು ನಮ್ಮ ಅಣ್ಣ ಡೈಲಾಗ್ ಹಾಕನ. ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಈ mylari ಬೇಕಾದ್ರೆ ಫೋನ್ ಹಚ್ಚ ಅಂತ. ಹೆಚ್ಚು thank you ಅಣ್ಣ, ಬಹಳ ಚಂದ ಬರ್ದಿ.
ಜಗತ್ತಿನಾಗ ಶಾಶ್ವತವಾಗಿ ಉಳಿ ಪ್ರೀತಿ ಅಂದ್ರೆ ಅವ್ವ ಅಪ್ಪಂದ ಅಷ್ಟೇ. ಬಂದಾಳೇನ ಹೋಗ್ಯಾಳೇನ ಆಗಿತ್ತೇನ ಹೋಗಿತ್ತೇನ. 10 ರೂಪಾಯಿ ಪೇರೆಂಟ್ ಲವ್ಲಿ ಹಚ್ಕೊಂಡಕ್ಕಿ ಈಕಿನ ಪಟಾಯ್ಸಾಕ 2 ಲಕ್ಷ ರೂಪಾಯಿ ಗಾಡಿ ಬೇಕ. ಇಂದ ಬೈಕ್ ನೋಡಿ ಬಿದ್ದಕ್ಕೆ ನಾಳೆ ಕಾರ್ ನೋಡಿ ಬೀಳ್ತಾಳೆ. ಇಂತ ನಿಯತ್ತಿನ ಪ್ರೀತಿ ಒಳಗ ಬಿಟ್ಟು ಹೋದ.
ಬರಬ್ಯಾಡ ಕೊಡಗುಟ್ಟಿ ಹುಡುಗ, ಜೀವನದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗ್ಯಾರ.
ಯಲಬುರ್ಗ ತಾಲೂಕ ಕೊಡಗುಂಟಿ ಲಕ್ಷ್ಮೀ ನನ್ನೂರ ಗಜೇಂದ್ರಗಡ ಸರಕಲ.
ಕರಣ.
ಸ್ಟೇಟಸ್ ಹೆಂಗ್ ಹೋಗಿತಾರ ನೀ ಫುಲ್. ಒಂದ್ ನಮ್ಮ ಊರಾಗ ಒಂದ್ ಹುಡುಗ ಅದಾನ, ಅವ ಕಿರೇಶನ್ದಾಗ ವಿಡಿಯೋಗಳು ಎಬ್ಸ್ತಾನ. ಬಾಳ ಬೆಳಗುಂದಿ ಅನ್ನೋದು ಒಂದು ಹಾಡು ಕೇಳಿರ್ಬೇಕು ನಾವು. 2 ವರ್ಷದಾಗ ಬೆಳೆದನ ಆ ಹಾಡ 8 ದಿನ ಕಂಟಿನ್ಯೂ ಸ್ಟೇಟಸ್ ಹಾಕತ್ತಿದ್ದ. ನನ್ನ ಕೈಯಾಗ ಸಿಕ್ಕವ. ಯಾಕೋ ಹುಲಿ? ಏ ಅಣ್ಣ, ನನಗೆ ಭಾಳ ಇಷ್ಟ. ಎಲ್ಲಿ ಇರ್ತೀಗ? ನನಗೆ ಮನ್ಯಾಗ ಹೊರಗೆ ಹಾಕಿ 2 ವರ್ಷ ಆತನ್ನ ಆತ. ಅವಂಗ ಮನ್ಯಾಗ ಹೊರಗೆ ಹಾಕಿ 2 ವರ್ಷ ಆತು. ಹಾಡ ಯಾವ್ದು ಹಾಕ್ತಾನವ? ಎರಡ ಹಂಗ ಬಾಳು ಅಣ್ಣ ಅದ ಹಾಡ ಹಂಗ ಆಡಿಲ್ಲ. ಇವತ್ತು ಮಿಲಿಯನ್ ಗಂಟ್ಲೆ ವ್ಯೂಸ್ ಹೊಕ್ಕಾವು. ಇವತ್ತು ಬೆಂಗಳೂರು ತನಕ ಹೋದಂದ್ರ ಅವನ ಪರಿಸ್ಥಿತಿ ಅವ್ನ್ ಗೊತ್ತದ, ಎಷ್ಟು ಕಷ್ಟಪಟ್ಟನಂತೇಳಿ. ಹಂಗ ಸ್ಟೇಟಸ್ ಹಾಕಿ ಏನಕ್ಕೆ ಏನಾರ ಜಿಗುದಲ್ಲ, ಮಂದಿ ನಮ್ಮ ಸ್ಟೇಟಸ್ ಹಾಕ್ಬೇಕು ಮಮ್ಮ ಗೊರ. ಹಂಗ ಜೀವನದಾಗ ಏನಾರ ಗುರಿ ಇಟ್ಕೋರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಇಲ್ಲಿ ಅದಾನ, ಏ.
ಅಯ್ಯ, ಅದೇ ಅಂದೆ, ಅವನಿಗೆ ನೋಡತ್ತಿದ್ದೀನಿ.
ಅಪ್ಪಿ, ನಿನಗ ಅವನ ಬೈಕ್ ಗೊತ್ತಿಲ್ಲ.
ಯಾಕ?
ಅವ ಮಾಮ ಅಂದರ್ ಮನೆ ಅಷ್ಟು ಬೆಳಗಿಸ್ಯಾನ ಈಗಾಲೆ.
ಅಯ್ಯೋ, ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೊಂಕ ಮಾಡ್ಯಾರು.
ಎಲ್ಲ ಹಂಗಲ್ಲದು. ಅಣ್ಣ ತಮ್ಮರು ಕೂಡ್ಯಾರು.
ಕಲ್ಯಾಣಿ ಒಬ್ಬಾಕಿ ಬೊಂಕ ಮಾಡ್ಯಾರು.
ಏ, ಹಂಗಲ್ಲ. ಅಣ್ಣ ತಮ್ಮರು ಕೂಡ್ಯಾರು, ಅಂಟಿಲವ್ವ ಮಾಡ್ಯಾರು.
ಓಕೆ, ಅಪೇಕ್ಷೆ ಮೇರೆಗೆ ಕಮಿಟಿ. ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನೆತಾನ, ನಾ ಕುಡುದರ ದೊಡ್ಡ ತಪ್ಪೇನಾ?
ದಿನಕ್ಕೊಂದ ಊರ ತಿರುಗಾವ ಗೆಳೆಯ, ನೀ ಚಂದ ಇರಬೇಕ.
ನಾ ಚಂದನದಿ.
ಫೋನ ಹಚ್ಚಿದರ ಚಂದಂಗಿ ಮಾತಾಡು.
ನಮ್ಮ ಒಂದು ಏಯ್, ಇಬ್ರು ಹಿಂದೋರಿ.
ನಾವು ಇಬ್ರು ಅಣ್ಣ ತಂಗಿ.
ನಾನು ಕರ್ಕೊಂಡವ್ರಿ.
ನೀನು ಅಣ್ಣ ದೊಡ್ಡ.
ನಿಮ್ಮವ್ರ ಆಟ ಎಬ್ಸಿರಿ ನಿಲ್ಲೆ. ಕುಡು ಕುಡುಕಂತ ನನ್ನ ಬಿಡಬೇಡ ಗೆಳತಿ ಅಂತ ಕುಡುಕಾಗಿದ್ದ ನಿಮ್ಮ ಸಂಬಂಧ ಆಗಿಲ್ಲ, ಮತ್ತೆ ಅದಕ್ಕೆ ಬಿಡ್ತೀರಿ?
ನಾವೇನ್ ಆಗಂತ ಹೇಳಿದ್ವಿ ನಿನಗೆ?
ನೀವು ಲವ್ ಮಾಡಿದ್ರೆ ನೀವು ನೆಟ್ಟಗೈತಿದ್ರೆ ನಾವ್ ಯಾಕೆ ಹಿಂಗಿರ್ತಿದ್ವಿ?
ಹೌದು, ನಿನ್ ಮಧ್ಯೆ ಬಂದ್ ಏನ್ ಮಾಡ್ತಾ ಇದ್ದೀವಿ?
ಅಣ್ಣ, ಅವನು ತೊಡಬೇಡ್ರಿ, ಅವನು ತೊಡಬೇಡ್ರಿ.
ನೋಡ್ಕೊಳಿಸದ ಕೇಳ್ತೀನಿ ತಡಿ, ಅವ್ರ ಎಟ್ ಶಾಣೆ ಅದಾರ ಅಂತ ನಾ ಹೇಳ್ತೀನಿ.
ಹಾ. ಬಾಳ ಮುಂದ್ ಹೋಗ್ಬೇಡ, ಹಿಂದಕ್ಕೆ ಬಾ. ಇವು ಮಕ್ಕಳಲ್ಲಿ, ಇವು ದೇವ್ರ ಮಕ್ಕಳವು.
ನಾ ಬ್ಯಾರೆ ಅನ್ಕೊಂಡೆ.
ಹಾ, ಬ್ಯಾರೆ ಅನ್ಕೊಂಡ್ರು ಊರ ದಾಟೋಲ್ ನೀ. ಹಚ್ಚ ಲಗು ಹಚ್ಚ.
ನಾ ಬ್ಯಾರೆನೆ ಅನ್ಕೊಂಡೆ.
ಹಾ, ಯಾದಿ ಮ್ಯಾಗ ಶಾದಿ. ಲಘು ಹಚ್ಚು, ಏಟೊತ್ತು ಯವ್ವ ಅದ ಸೌಂಡ್. ಬಸವನ ಹುಟ್ಟಿದ ಬಾಗೇವಾಡಿ ಹುಡುಗ.
ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ, ಜಮಖಂಡ್ಯಾಗ ಅಳಗಟ್ಟಿ, ಬ್ಯಾಡಾಗ ನಾ ನನಗ ಏನರೇ ಹೆಸರ ಇಟ್ಟಿ, ಕಟ್ಟಿ ಕೇಳತತಿ ಗುಡಿ ಕಟ್ಟಿ, ಎಲ್ಲೇ ರೇಟಿ ಅಂತ ನಿನ ಹಟ್ಟಿ, ರಾಮೇಶ್ವರಕ ವಾದಾಗ ಗೆಳತಿ ಬಂದ ಸುಖ ಹೋಗಿ, ಮುದ್ದು ಬಂಗಾರ ಅಂದತ್ತ ನಂದ ತಪ್ಪಾತ, ಲಜ್ಜಿ ಮ್ಯಾಲ ಇಟ್ಟ ಪ್ರೀತಿ ಎಲ್ಲ ಸುಟ್ಟೋತ. ಹುತ್ತ ಕೊಡದೇನಿ ಬಾರಿನ್ಯಾಗ ಎಲ್ಲ ಗೊತ್ತಾಗೈತಿ ಮನಿಯಾಗ, ಹುತ್ತ ಕೊಡದೇನಿ ಬಾರಿನ್ಯಾಗ ಎಲ್ಲ ಗೊತ್ತಾಗೈತಿ ಮನಿಯಾಗ.